ಹಾಯ್ ಎಲ್ಲ ನಮಸ್ಕಾರ friends, welcome back to my channel Manju of Chandu vlogs ಅಂಥೇಳಿ ನನ್ನ ಚಾನಲ್ ಹೆಸರು ಬಂದು. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಮಾಡಿದ್ದೆ. 8:30 ಆಗಿದೆ. ಅಮ್ಮು ಎದ್ಲು. ಅಮ್ಮುದು ಇವತ್ತು ಬರ್ಡೇ ಇದೆ, ಹಾಗಾಗಿ ಬೆಳಗ್ಗೆ ಎದ್ದು ಎಲ್ಲ ಬೇಗ ಬೇಗ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಇದ್ರಲ್ವ, ದೋಸೆ ಹಿಟ್ಟಿತ್ತು, ಅದಕ್ಕೋಸ್ಕರ ಅಮ್ಮ ಪಲ್ಯ ಮಾಡಿದರು. ಅವಳನ್ನ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ರಂಗೋಲಿ ಎಲ್ಲ ಹಾಕೋಣ ಅಂತ, ದೊಡ್ಡದಾಗೆಲ್ಲ ಹಾಕಲ್ಲ, ಅವಳು ಎಲ್ಲರೂ ಇಬ್ಬರು ಕೆಡಿಸ್ತಾರೆ ಅಂತೇಳಿ. ನಾನು ಇವಾಗ ನನ್ನ ಮಗನಿಗೆ ಸ್ನಾನ ಮಾಡಿಸ್ಬಿಟ್ಟು, ಬಟ್ ಹಾಲು ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಮಾಡ್ಸೋಣ, ಫೋಟೋ ಎಲ್ಲ ತೆಗಿಯೋಣ ಅಂತ ಒಂದು ಪ್ಲ್ಯಾನ್ ಮಾಡಿದೆ. ಬಟ್ ಇಬ್ಬರು ಇಷ್ಟಪಡಲಿಲ್ಲ. ಬಟ್ ಅವನು ಸ್ವಲ್ಪ ಹೊತ್ತು ಕುತ್ಕೊಂಡ, ಇವಳು ಕುತ್ಕೊಂಡಿಲ್ಲ. ಹಾಗಾಗಿ ಸರಿ ಬಿಡು ಅಂತ ಹೇಳ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸಿ ಇವನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟು, ನನ್ನ ಹಸ್ಬೆಂಡ್ ಫೋನಲ್ಲಿ ಮಾತಾಡ್ತಾಯಿದ್ರು ಅವ್ರ ವರ್ಕ್ ಬಗ್ಗೆ. ನಾನು ಇವಾಗ ಕೂಡ ಸ್ನಾನ ಮಾಡ್ಕೊಂಡು ಬಂದು ದೇವ್ರದ್ದು ಪೂಜೆ ಎಲ್ಲ ಮಾಡೋಣ ಅಂತ ಕ್ಲೀನ್ ಮಾಡಬೇಕು ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ ನಾನು ಪ್ಲ್ಯಾನ್ ಮಾಡಿದಾಗ ಆಗಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಇದೆಲ್ಲ ಮುಂಚೆನೇ ಪೂಜೆ ಮಾಡಿರೋ ಅಂಥದ್ದು, ಹಾಗಾಗಿ ಯಾವುದು ಕ್ಲೀನ್ ಮಾಡಿರಲಿಲ್ಲ ಮುಂಚೆನೇ, ಬೇಡ ಅಂದ್ಬಿಟ್ಟು ವರ್ಷೆಲ್ಲ ಇಡೋದು ಹಿಂದಿನ ದಿನವೇ. ಮಕ್ಕಳಿಗೆ ಅಂತ ವೈಪರ್ ಬರುತ್ತಲ್ವ, ದೊಡ್ಡವರು ಯೂಸ್ ಮಾಡ್ತಾರೆ, ಅದು ಆ ವೈಪರಲ್ಲೇ ಒರೆಸೋಣ ಬಟ್ಟೆಗಿಂತ ಅಂತೇಳ್ಬಿಟ್ಟು ವೈಪರಲ್ಲಿ ಒರೆಸ್ತಾಯಿದ್ದೀನಿ. ಅರಶಿನ, ಕುಂಕುಮ, ಗಂಧ ಮತ್ತು ಇದು ವಿಭೂತಿನ ಇದು ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಮೂರು ಥರದ್ದು ನೀರಾದರೂ ಆಯಿತು, ನಾನು ಎರಡು ಥರದ ನೀರು ಒಂಥರ ಗೋಮೂತ್ರನ ಹಾಕ್ಬಿಟ್ಟು ಮನೆಗೆಲ್ಲ ಹಾಕೋಣ ಅಂತೇಳಿ ಎಲ್ಲ ಇದು ಮಾಡಿದ್ದೀನಿ. ಅವಾಗ ಮಾಮೂಲಿ ನೀರನ್ನೇ ಚುಮುಕ್ಸ್ಬಿಟ್ಟು ಎಲ್ಲ ಒರೆಸಿದ್ನಲ್ವ, ಎಲ್ಲ ಬೇಗ ಬೇಗ ಇದು ಹಾಕ್ಕೊಳ್ತಾ ಇದ್ದೀನಿ ಇವಾಗ ನೀರನ್ನ. ಇವಾಗ ಅರಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಕೊಳ್ಳೋಣ ಅಂತ ಬೇಗ ಬೇಗ ಇಡ್ತಾ ಇದ್ದೀನಿ. ಇದು ಲಾಂಗ್ ಟಾಪ್ ಇರೋದ್ರಿಂದ ನಾನು ಮನೇಲೇ ಇರೋದು, ಯಾರು ಇರೋದಿಲ್ಲ ಅಂದ್ಬಿಟ್ಟು ಈ ಥರ ಇದ್ದೀನಿ, ಯಾರೂ ಇರಲಿಲ್ಲ ಅಲ್ವಾ, ಹಾಗಾಗಿ. ನಾನು ಅರಶಿನ ಮತ್ತು ಗಂಧದ ಪುಡಿನ ಎರಡೂ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಅದ್ರ ಮಧ್ಯದಲ್ಲಿ ಕುಂಕುಮ ಇಡ್ತಾಯಿದ್ದೀನಿ. ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಈ ಎರಡು ದೇವರು ಯಾವ ದೇವರು ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹೇಗಿದೆ ಪೂಜೆ ಅಂತ ಕೂಡ ತಿಳಿಸಿ. ಈ ಬೆಳ್ಳಿ ದೀಪ ಬಂದು ನನ್ನ ಮಗಳ ಮೊದಲನೇ ಬರ್ಡೇ ಆಗಿರೋದ್ರಿಂದ ಆ ದೀಪನ ತಂದಿದ್ದೀನಿ ಆರತಿ ಮಾಡೋಕ್ಕೋಸ್ಕರ.
ಆಲ್ರೆಡಿ 1 ಗಂಟೆ ಆಗಿತ್ತು ಇಷ್ಟೆಲ್ಲ ಮಾಡೋದ್ರಲ್ಲಿ. ಹಾಗಾಗಿ ನಾನು ದೀಪ ಹಚ್ಚಿ ಕೈ ಬಿಟ್ಟೆ, ಪೂಜೆ ಫುಲ್ಲಾಗಿ ಕಂಪ್ಲೀಟಾಗಿ ಮಾಡಲಿಲ್ಲ. ಅಮ್ಮ ಕೂಡ ನೋಡಿ ಇಷ್ಟೊತ್ತಾದರೂ ಇಬ್ಬರನ್ನ ನಿಭಾಯಿಸ್ಬೇಕಲ್ವ, ಹಾಗಾಗಿ ಲೇಟ್ ಆಯಿತು. ಅವಳು ಕೈ ಬಿಡೋದಿಲ್ಲ, ಸ್ವಲ್ಪ ಅಳ್ತಾನೆ ಇದ್ಲು ನೋಡಿ. ಸರಿ, ನಾನು ಹೋಗಿ ಎತ್ಕೊಂಡು ಅಡುಗೆ ಮನೆಯಲ್ಲಿ ಆಲ್ರೆಡಿ ನಾನು ಮಧ್ಯಾಹ್ನಕ್ಕೆ ಬಂದು ಸ್ವೀಟಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ರೈಸು ಹಾಲು ಕಾದಿತ್ತು, ರೈಸು ಮತ್ತು ಸಾಂಬಾರು ರೆಡಿ ಮಾಡಿಟ್ಟು, ಇದು ಸ್ವೀಟು ಹಾಲು ಹೋಳಿಗೆ ಅಂದ್ಬಿಟ್ಟು ನಾನು ಪಾಕ ಎಲ್ಲ ತೆಗೆದ್ಬಿಟ್ಟು ಹೋಗಿದ್ದೆ. ನಾನು ರೆಸಿಪಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಏನು ಮಾಡಿದ್ದಾರೆ, ಅದಕ್ಕೆ ರುಬ್ಬಿ ಹಾಕಬೇಕಿತ್ತು, ಅದನ್ನು ಹಾಕಿಬಿಟ್ಟಿದ್ರು. ಸರಿ ಬಿಡಿ, ಇನ್ನೊಂದು ಟೈಮ್ ಮಾಡೋಣ ಅಂತ ಅವಳು ಎತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಫ್ರೆಂಡ್ಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಬಟ್ ರೆಡಿ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಅಂತೇಳಿ ನೋಡಿದ್ರೆ ಇಬ್ಬರು ಕೂಡ ಕಿತ್ತಾಕಿದ್ರು.
ಅವನಿಗೆ ಗೊಂಬೆ ಹಾಕ್ಕೊಟ್ಟಿದ್ದೆ. ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಕಮೆಂಟ್ ಮಾಡಿ ಏನು ಪ್ರಾಬ್ಲಮ್ ಇದೆ ಏನಾದರೂ ಇದ್ದರೆ.
ನಾನು ಹೀಗೆ ಮಾಡೋಷ್ಟರಲ್ಲಿ. ಹಾಗಾಗಿ.